ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಇವತ್ತಿನ ಮಾಹಿತಿ ಬಂದು ತಲೆ ಹೊಟ್ಟಿನ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ವಿಡಿಯೋ ಸ್ಕಿಪ್ ಮಾಡೋದ್ರಿಂದ ಮಾಹಿತಿ ಮಿಸ್ ಆಗುತ್ತೆ. ತಲೆ ಹೊಟ್ಟಿನ ಸಮಸ್ಯೆ ನಿವಾರಣೆ ಮಾಡಿಕೊಳ್ಳೋಕೆ ತುಂಬ ಪ್ರಯತ್ನ ಪಟ್ಟಿದ್ದೀರಾ? ಹಾಗಾದರೆ ನಾನು ನಿಮಗೆ ಅತ್ಯುತ್ತಮ ಮನೆಮದ್ದು ತಿಳಿಸ್ಕೊಡ್ತೇನೆ. ಇದನ್ನು ಉಪಯೋಗಿಸಿ ತಲೆಹೊಟ್ಟು ಮಾಯವಾಗುತ್ತದೆ, ತಲೆ ಕೂದಲು ಉದುರುವುದು ನಿಂತು ಹೋಗುತ್ತದೆ.
ತಲೆ ಕೂದಲನ್ನು ಆರೈಕೆ ಮಾಡದಿದ್ದರೆ ತಲೆಹೊಟ್ಟು ಬರುತ್ತದೆ. ತಲೆಹೊಟ್ಟು ಮುಖದ ಮೇಲೆ ಬಿದ್ದರೆ ಆ ಜಾಗದಲ್ಲಿ ಪಿಂಪಲ್ಸ್ ಬರುತ್ತದೆ. ಬೆನ್ನಿನ ಮೇಲೆ ಬಿದ್ದರೆ ಆ ಜಾಗದಲ್ಲಿ ಪಿಂಪಲ್ಸ್ ಬರುವ ಸಾಧ್ಯತೆ ಇದೆ. ತಲೆಹೊಟ್ಟು ಬೇಗ ಸರಿ ಮಾಡಿಕೊಳ್ಳದಿದ್ದರೆ ಕೂದಲು ಉದುರುತ್ತದೆ, ಸಮಸ್ಯೆಗಳು ಬರುತ್ತದೆ. ತಲೆಹೊಟ್ಟು ಬರುವ ಕಾರಣ ತಲೆ ಕೂದಲಿಗೆ ಆರೈಕೆ ಮಾಡದೇ ಇರುವುದೇ ಕಾರಣ. ತಲೆಗೆ ಎಣ್ಣೆ ಹಾಕದೇ ಇರೋದು, ತಲೆಗೆ ವಿಧ ವಿಧವಾದ ಕಲರ್ಸ್, ಹೇರ್ ಕಲರ್ಸ್ಗಳನ್ನ ಹಾಕೋದು, ಹೀಗೆ ಮಾಡಿದರೆ ಹೊಟ್ಟು ಬರುತ್ತದೆ. ತಲೆಹೊಟ್ಟಿನ ಸಮಸ್ಯೆಯನ್ನು ಬೇಗ ಸರಿ ಮಾಡಿಕೊಳ್ಳದಿದ್ದರೆ ಕೂದಲು ಉದುರುವ ಸಮಸ್ಯೆಗಳು ಬರುತ್ತದೆ. ನಿಮಗೆ ಒಳ್ಳೆಯ ಹೋಮ್ ರೆಮಿಡಿ ತಿಳಿಸ್ಕೊಡ್ತೀನಿ. ವಿಡಿಯೋ ಸ್ಕಿಪ್ ಮಾಡದೆ ವಿಡಿಯೋ ಪೂರ್ತಿ ನೋಡಿ. ಯಾರೆಲ್ಲ ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಸಬ್ಸ್ಕ್ರೈಬರ್ಸ್ ನೋಡ್ತಾ ಇದ್ದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ಇಂತಹ ಯೂಸ್ಫುಲ್ ವಿಡಿಯೋಗಳು ತುಂಬ ಫ್ಯೂಚರ್ನಲ್ಲಿ ನೋಡಬಹುದು. ಅದಕ್ಕೋಸ್ಕರ ಎಂಡ್ ತನಕ ಕಾಯಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ home remedy ತುಂಬಾ ಕಡಿಮೆ ಖರ್ಚಿನಲ್ಲಿ ಆಗುತ್ತದೆ, ತುಂಬಾ ಎಫೆಕ್ಟಿವ್ ಆಗಿರುವಂಥದ್ದು. ತಲೆಹೊಟ್ಟು ಅನ್ನೋದು ತುಂಬಾ ಕಾಮನ್ ಆಗಿಬಿಟ್ಟಿದೆ. ತಲೆಹೊಟ್ಟು ಬಂದಮೇಲೆ ಹೇರ್ ಫಾಲ್ ಆಗುತ್ತೆ, ಬೇರೆ ಬೇರೆ ಸಮಸ್ಯೆಗಳನ್ನು ಆಗುತ್ತೆ. ಯಾಕಾಗುತ್ತೆ ಅಂದರೆ ಪೊಲ್ಯೂಷನ್ನಿಂದನೂ ಆಗುತ್ತೆ. ತಲೆಗೆ ಆಯಿಲ್ ಹಚ್ಚಿ ತುಂಬ ದಿನ ಆದರೂ ವಾಶ್ ಮಾಡದೇ ಇದ್ದರೂ ತಲೆ ಹೊಟ್ಟು ಬರುತ್ತದೆ. ತಲೆಗೆ ಆಯಿಲ್ ಹಚ್ಚಿ ಹೊರಗಡೆ ಹೋಗಿದಾಗ ಡಸ್ಟ್ ತಲೆ ಕೂದಲು ಮೇಲೆ ಕೂತಿರುತ್ತೆ, ಇದರಿಂದ ತಲೆ ಹೊಟ್ಟು ಬರುವ ಸಾಧ್ಯತೆಯೂ ಇದೆ. ತೆಂಗಿನ ಎಣ್ಣೆಯಿಂದ ಮಸಾಜ್ ಮಾಡಿ ಆ ನಂತರ ತಲೆ ತೊಳೆಯಿರಿ, ತಲೆ ಹೊಟ್ಟು ಕಡಿಮೆಯಾಗುತ್ತದೆ. ಅಲೋವೆರಾ ಜೆಲ್ ತಲೆ ಕೂದಲಿಗೆ ಹಚ್ಚಿ ಅರ್ಧ ಗಂಟೆ ಬಿಟ್ಟು ಆ ನಂತರ ಸ್ನಾನ ಮಾಡಿ. ಅಲೋವೆರಾ ತಲೆ ಹೊಟ್ಟು ಹೋಗೋದಕ್ಕೆ ಸಹಾಯ ಮಾಡುತ್ತದೆ. ಈ ರೀತಿ ವಾರದಲ್ಲಿ 2 ಸಲ ಮಾಡಿ ತಲೆಹೊಟ್ಟು ಕಡಿಮೆಯಾಗುತ್ತದೆ. ತೆಂಗಿನ ಎಣ್ಣೆ ಸ್ವಲ್ಪ ಬಿಸಿ ಮಾಡಿ ತಲೆ ಕೂದಲಿಗೆ ಹಚ್ಚಿ ಮಸಾಜ್ ಮಾಡಿ ನಂತರ ಸ್ವಲ್ಪ ಮೊಸರು ಹಾಕಿ ಅರ್ಧ ಗಂಟೆ ಆದ ನಂತರ ಸ್ನಾನ ಮಾಡಿ. ಕೂದಲಿನ ಆರೋಗ್ಯ ಚೆನ್ನಾಗಿರುತ್ತದೆ. ನಿಂಬೆಹಣ್ಣಿನ ರಸ ಕೂದಲಿನ ಬುಡಕ್ಕೆ ಹಚ್ಚಿ ನಂತರ ಸ್ನಾನ ಮಾಡಿ, ತಲೆಹೊಟ್ಟು ಕಡಿಮೆಯಾಗುತ್ತದೆ. ಬೆಳ್ಳುಳ್ಳಿ ಆರೋಗ್ಯಕ್ಕೆ ಒಳ್ಳೆಯದು. ಬೆಳ್ಳುಳ್ಳಿ ರಸಕ್ಕೆ ಕೊಬ್ಬರಿ ಎಣ್ಣೆ ಮಿಕ್ಸ್ ಮಾಡಿ ನಂತರ ತಲೆ ಕೂದಲಿಗೆ ಹಚ್ಚಿ, ತುಂಬ ಒಳ್ಳೆಯದು. ಸ್ನಾನ ಮಾಡುವ ಮುಂಚೆ ಕೊಬ್ಬರಿ ಎಣ್ಣೆ ಸ್ವಲ್ಪ ಬಿಸಿ ಮಾಡಿ ಆ ನಂತರ ತಲೆಗೆ ಹಚ್ಚಿ. ಮೈಲ್ಡ್ ಶಾಂಪೂವಿನಿಂದ ಸ್ನಾನ ಮಾಡಿ. ವಾರದಲ್ಲಿ 3 ಸಲ ಹೀಗೆ ಮಾಡಿದರೆ ಕೂದಲಿನ ಆರೋಗ್ಯ ಚೆನ್ನಾಗಿರುತ್ತದೆ. ಕರಿಬೇವಿನ ಸೊಪ್ಪು, ದಾಸವಾಳದ ಎಲೆ ಈ ಎರಡನ್ನು ಜಜ್ಜಿ ರಸ ತೆಗೆದು 1 ಸ್ಪೂನ್ ರಸಕ್ಕೆ 1 ಸ್ಪೂನ್ ಎಣ್ಣೆ ಮಿಕ್ಸ್ ಮಾಡಿ ರಾತ್ರಿ ಹೊತ್ತು ಹಚ್ಚಿ. ಅಂಟವಾಳದ ಕಾಯಿಯಿಂದ ತಲೆ ಕೂದಲನ್ನು ವಾಶ್ ಮಾಡಿ.
ನಿಮಗೆ ಇದು ಸಾಕಾಗಲ್ಲ ಅಂತ ಅಂದರೆ ನೀವು 2 ಸ್ಪೂನ್ ರಸಕ್ಕೆ 2 ಸ್ಪೂನ್ ಎಣ್ಣೆನ ಮಿಕ್ಸ್ ಮಾಡಿ ಆ ನಂತರ ನೀವು ತಲೆಗೆ ಹಚ್ಬೋದು. ಈರುಳ್ಳಿ ರಸ ತಲೆ ಕೂದಲಿನ ಬುಡಕ್ಕೆ ಹಚ್ಚಿ ಅರ್ಧ ಅವರ್ ಆದ ನಂತರ ವಾಶ್ ಮಾಡಿ. ವಾರಕ್ಕೆ 2 ಸಲ ಹೀಗೆ ಮಾಡಿದರೆ ಹೊಟ್ಟು ಕಡಿಮೆ ಆಗುತ್ತದೆ. ಪಿಂಪಲ್ಸ್ ಇದ್ರೂ ಅದು ಕಡಿಮೆ ಆಗುತ್ತದೆ.
ನಾನು ಹೇಳಿರೋ ರೆಮಿಡಿಯಲ್ಲಿ ನಿಮಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ಅಪ್ಲೈ ಮಾಡಿ. ನನಗಂತೂ ಈರುಳ್ಳಿ ರಸ ತುಂಬಾ ಹೆಲ್ಪ್ ಮಾಡಿದೆ. ಅದು ಹೊಟ್ಟೆಲ್ಲ ಹೋಗಿಸಿದೆ, ಪಿಂಪಲ್ಸ್ನು ಕಡಿಮೆ ಮಾಡಿದೆ. ನಿಮಗೆ ಯಾವುದು ಯೂಸ್ ಅನಿಸುತ್ತೋ ಅದನ್ನು ಅಪ್ಲೈ ಮಾಡಿ.
ಒಂದೇ ವಾಶ್ನಲ್ಲಿ ಅದರ ಎಫೆಕ್ಟ್ ಎಷ್ಟಿದೆ ಅಂತ ಗಮನಿಸಬಹುದು. ತುಂಬ ತಲೆ ಹೊಟ್ಟು ಇರೋರು ವಾರದಲ್ಲಿ 2 ಸಲ ಇದನ್ನು ಅಪ್ಲೈ ಮಾಡಿ. ಸ್ವಲ್ಪ ತಲೆ ಹೊಟ್ಟು ಇದೆ ಅನ್ನೋರು ವಾರದಲ್ಲಿ 1 ಸಲ ಅಪ್ಲೈ ಮಾಡಿ. ತಲೆ ಹೊಟ್ಟು ಇರದೇ ಇದ್ದರೂ ತಲೆಯಲ್ಲಿ ಇಚಿಂಗ್ ಆಗ್ತಾ ಇದ್ದರೆ ಅವರು ಸಹ ಈ ರೆಮಿಡಿನ ಫಾಲೋ ಮಾಡಬಹುದು. ತಲೆ ಹೊಟ್ಟು ಬರಲು ಕಾರಣ ಮಲಬದ್ಧತೆ, ಅಜೀರ್ಣದ ಸಮಸ್ಯೆ, ಜೊತೆಗೆ ಮಾನಸಿಕ ಒತ್ತಡ, ತಲೆಗೆ ಸ್ನಾನ ಸಮಯಕ್ಕೆ ಸರಿಯಾಗಿ ಸ್ನಾನ ಮಾಡದೇ ಇರೋದು, ಈ ಎಲ್ಲ ಕಾರಣದಿಂದಾಗಿ ತಲೆಹೊಟ್ಟು ಬರುತ್ತದೆ. ತಲೆಗೆ ಎಣ್ಣೆ ಹಚ್ಚದೇ ಇದ್ದರೆ ತಲೆ ಕೂದಲು ಡ್ರೈ ಆಗುತ್ತೆ, ತಲೆ ಹೊಟ್ಟು ಬರುತ್ತದೆ. ಈ ಎಲ್ಲ ಸಮಸ್ಯೆಗೆ ಪರಿಹಾರ ಆದಷ್ಟು ಕೆಮಿಕಲ್ ಇರದೇ ಇರೋ ಶಾಂಪೂನ ಯೂಸ್ ಮಾಡಿ. ಇದರಿಂದ ತಲೆ ಹೊಟ್ಟು ಕಡಿಮೆ ಆಗುತ್ತದೆ, ಕೂದಲು ಜಾಸ್ತಿ ಉದುರುವುದಿಲ್ಲ. ಆದಷ್ಟು ತಲೆ ಕೂದಲು ಡ್ರೈ ಆಗದೇ ಇರೋ ಹಾಗೆ ನೋಡಿಕೊಳ್ಳಿ. ಆದಷ್ಟು ನಿಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಿ.
ಈ ಮಾಹಿತಿ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಹಾಕೋ ವಿಡಿಯೋ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ಧನ್ಯವಾದಗಳು ಫ್ರೆಂಡ್ಸ್.